ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂತ ನಾ ಇಲ್ಲಿ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ರೀ. ಇಲ್ಲಿ ನಮ್ಮ ಅಪ್ಪಾಜಿ ಊರಿಂದ ಬರುವಾಗ ಏನು ಕೊಟ್ಟು ಕಳ್ಸೋಕ್ಕಾಗಿಲ್ಲ ಅಂತಂದು ಮತ್ತು ನೆಕ್ಸ್ಟ್ ಡೇ ನಮ್ಮ ತಂಗಿ ಹಸ್ಬೆಂಡ್ ಬರುವಾಗ ಇದೆಲ್ಲ ಕೊಟ್ಟು ಕಳ್ಸಿದ್ರು ರೀ. ಅವನ್ನೆಲ್ಲ ಹೆಂಗೆ ಖಾಲಿ ಮಾಡೋದು ಅಂತ ನೋಡ್ಬೇಕಾದ್ರೆ ಮಳಿನೂ ಬರಾಕತ್ತಿತ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ಚಹಾ ಮಾಡಿಕೊಂಡೆ. ಯಾವಾಗಲೂ ಮಾಡಲ್ರಿ, ಅವತ್ತು ಯಾಕೋ ಮಳೆ ಬರ್ತೈತೆ ಅಂತಂದು ಮಾಡ್ಕೊಂಡು ನಾನು ನನ್ನ ಹಸ್ಬೆಂಡ್ ಕುಡಿದ್ವಿ. ಇದು ನೆಕ್ಸ್ಟ್ ದಿನದ ಲಾಗ್ ನೋಡ್ರಿ. ಇಲ್ಲೇ ರೊಟ್ಟಿ ಹೆಂಗೆ ಮಾಡೋದು ಅಂತ ನಾನು ತೋರ್ಸಾಕತ್ತೀನಿ. ರೊಟ್ಟಿ ಮಾಡಾಕ ಇಲ್ಲಿ ಬಿಸಿನೀರು ಮೊದ್ಲು ಕಾಯಕ್ಕೆ ಇಟ್ಕೊಂಡೇನ್ರಿ. ಕಾಯಕ್ಕೆ ಇಟ್ಕೊಂಡು ನೆಕ್ಸ್ಟ್ ಇಲ್ಲೇ ಎರಡು ಬೌಲ್ ಅಷ್ಟು ಜೋಳದ ಹಿಟ್ಟು ಸಾಣ್ಗಿ ಇಟ್ಕೊಳಕತ್ತೇನ್ರಿ. ಆ ನಂತರ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಒಂದು ಗ್ಲಾಸ್ನಾಗ ನೀರು ಹಾಕೊಂಡು ಅದನ್ನ ಚಂದಾಗಿ ಗಂಟಿಲ್ಲಾರಂಗ ಕಲ್ಸ್ಕೊಳಕತ್ತೇನೆ ನೋಡ್ರಿ. ಇಲ್ಲೇ ಕಲ್ಸ್ಕೊಂಡು ಅದನ್ನ ಕುದಿ ಕುದಿ ನೀರು ಇರ್ತೈತಲ್ರಿ, ಅದಕ್ಕೆ ಹಾಕಿ ಚಂದಾಗ ಹಿಟ್ಟು ಹಾಕಿ ನೀಟು ಗಂಟಿಲ್ಲಾರಂಗ ಚಂದ ಗರ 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 ತಿರುಗ್ಬೇಕ್ರಿ. ಅದನ್ನ ಸ್ವಲ್ಪ ಗಂಟಿರ್ಬಾರ್ದ್ರಿ. ನೀವು ಗಂಟು ಇತ್ತಂದ್ರೆ ಮುಗೀತು ನೋಡ್ರಿ. ಅದನ್ನ ರೊಟ್ಟಿ ಹಿಟ್ಟನ್ಯಾಗ ಚಂದಾಗಿ ನಾದ್ಕೊಳಕ್ಕೂ ಬರಂಗಿಲ್ಲ, ಆಮೇಲೆ ರೊಟ್ಟಿ ಮಾಡ್ಕೊಳಕ್ಕೂ ಬರಂಗಿಲ್ಲ. ಇದು ಮೇನ್ ಪ್ರೊಸೀಜರ್ ನೋಡ್ರಿ. ಇಲ್ಲೇನಾದ್ರು ಸ್ವಲ್ಪ ಕೆಟ್ಟಂತ ತಿಳ್ಕೊರಿ, ನಿಮ್ಮ ರೊಟ್ಟಿನ ಕೆಟ್ಟವಂತ ತಿಳ್ಕೊರಿ. ಅದಕ್ಕೆ ಇದನ್ನ ಮೇನ್ ಕಲ್ಕೋರಿ, ರೊಟ್ಟಿ ಹಿಟ್ಟನ್ನ ಹೆಂಗೆ ಕಲ್ಸ್ಕೋಬೇಕು ಅನ್ನೋದು. ಇಲ್ಲಿ ನೆಕ್ಸ್ಟ್ ನಾನು ಅದ ಡಬ್ರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿಗೆ ನೀರು ಹಚ್ಕೊಳಕ್ಕೆ ಇಟ್ಕೊಂಡೇನ್ರಿ. ನಂತರ ಅದೆಲ್ಲ ಇರ್ತೈತಲ್ರಿ ಹಿಟ್ಟು, ಈಗೇನು ಮಾಡಿದ್ವಿ ನಾವು ಮುದ್ದೆ ಥರ, ಅದನ್ನ ತಗೊಂಡು ಒಂದು ದೊಡ್ಡದು ಪರಾತಾಗರ ಯಾವ್ದಾರ ದೊಡ್ಡದು ನಿಮ್ಮ ಮನ್ಯಾಗ ಏನಿರ್ತೈತಿ ಅದ್ರಾಗ ಹಾಕೊಂಡು ಚಂದ ಕಲ್ಸ್ಕೊಬೇಕು ನೋಡ್ರಿ. ಇಲ್ಲ ಗ್ಯಾಸಿನ ಕಟ್ಟಿ ಮೇಲೂ ಕಲ್ಸ್ಕೊತೇನಂದ್ರೆ ಕಲ್ಸ್ಕೊಬೋದ್ರಿ ನೀವು. ಅದನ್ನ ಚರ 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 ನಾದ್ಬೇಕು ನೋಡ್ರಿ. ನಾದ್ಕೊಂಡು ಆಮೇಲೆ ರೊಟ್ಟಿ ಬಡ್ಯಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ, ನಾನು ನಾದ್ಕೊಳಕತ್ತೀನಿ. ಈ ಥರ ಚಂದಾಗಿ ಅದನ್ನ ಹಿಟ್ಟನ್ನ ನಾದ್ಕೋಬೇಕ್ರಿ. ಆಮೇಲೆ ನಿಮ್ಗೆ ಎಷ್ಟು ಸೈಜಿಂದ ಬೇಕೋ ಅಷ್ಟು ಉಂಡೆ ಮಾಡ್ಕೋಬೇಕ್ರಿ ರೊಟ್ಟಿ ಬಡ್ಯಾಕ. ರೊಟ್ಟಿ ಹಿಟ್ಟು ಕಲ್ಸ್ಕೊಳ್ಳೋದು ಕಲ್ತ್ರಿ ಅಂದ್ರೆ ನೋಡ್ರಿ, ನೀವು ನೀವ ಚಂದಾಗಿ ರೊಟ್ಟಿ ಮಾಡ್ತೀರಿ. ನಾ ರೊಟ್ಟಿ ಬಡಿಯಂಗಿಲ್ರಿ, ಇಲ್ಲ ಲಟ್ಟಸ್ ತೋರಿಸ್ತೀನಿ. ನಮ್ಮ ಮನೆಯೊಳಗೆ ಮಕ್ಳು ಅದಾವಲ್ಲ, ಮ ಒಂದು ಸ್ವಲ್ಪ ಶಬ್ದ ಆದ ತಕ್ಷಣ ಎದ್ದು ಬಿಡ್ತಾರ್ರಿ ಅವ್ರು. ಅದಕ್ಕಾಗಿ ನಾನು ಬಡ್ಯಾಕ ಹೋಗಂಗಿಲ್ಲ, ಲಟ್ಸುದ ಕಲ್ತು ಬಿಟ್ಟೇನಿ. ನೀವು ಬೇಕಾದ್ರೆ ಇದ ಹಿಟ್ಟಿಂದನ ರೊಟ್ಟಿ ಬಡ್ಕೋಬೋದ್ರಿ. ನೋಡ್ರಿ, ಇಲ್ಲೇ ನಾನು ಸ್ವಲ್ಪ ಬಡಿತೀನಿ, ಆನಂತರ ಅದನ್ನ ಲಟ್ಟಿಸ್ಕೊಂತೀನಿ. ಇಲ್ಲಿ ಯಾಕಂದ್ರ ಸ್ವಲ್ಪ ಎಡ್ಜಸ್ ಎಲ್ಲ ಚಂದ ಬರ್ಬೇಕ್ರಿ, ಇಲ್ಲಾಂದ್ರ ರೊಟ್ಟಿ ಸೈಡ್ ಸೈಡಿಗೆ ಹರಿದು ಹೋಗ್ಬಿಡ್ತೈತಿ. ಎಡಗೈಯಿಂದ ಎಡ್ಜಸ್ ಎಲ್ಲ ತಿಡ್ಕೊಂತ ಬರ್ಬೇಕ್ರಿ. ಆಮೇಲೆ ಬಲಗೈಯಿಂದ ಚಂದಾಗಿ ಅದನ್ನ ತಿರುಗಿಸ್ಕೊಂತ ಬರ್ಬೇಕು. ಇಲ್ಲಿ ನೋಡ್ರಿ, ನಾ ತೋರ್ಸೇನಲ್ಲ ಆ ಥರ. ಆ ನಂತರ ಸ್ವಲ್ಪ ಸ್ವಲ್ಪ ಇದು ಬಡ್ಕೊಂತ ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೊಂತ ಹೋಗ್ಬೇಕು ನೋಡ್ರಿ. ಇಲ್ಲಿ ತೋರ್ಸಾಕತ್ತೇನಲ್ಲ, ಇದೇ ಥರ ಮಾಡ್ರಿ ನೀವು.
ಅಂದ್ರನ ರೊಟ್ಟಿ ಅಗ್ಲಗೆ ಆಮೇಲೆ ಚಂದಾಗಿ ಆಗ್ತಾವ ನೋಡ್ರಿ. ಹಂಗನ ಇದು ಲತ್ತಿಗುಣಿ ಬಗ್ಗೆ ಹೇಳ್ಬೇಕಿತ್ರಿ. ಲತ್ತಿಗುಣಿ ಅಂದ್ರ ಒಬ್ಬೊಬ್ರಿಗೆ ಗೊತ್ತಾಗಲ್ಲ ರೀ. ಈ ಚಪಾತಿ ಮಾಡೋದೈತಲ್ರಿ, ಈಗ ಅದನ್ನ ನಾನು ಲಟ್ಸಾತೆ ನೋಡ್ರಿ, ಅದಕ್ಕ ಲತ್ತಿಗುಣಿ ಅಂತಾರ್ರಿ ನಮ್ಮ ಕಡೆ ಎಲ್ಲ. ಹಂಗ ಇದು ಲತ್ತಿಗುಣಿ ಮೋಟೆಬೆನ್ನೂರ್ನಾಗ ಅಷ್ಟ ಸಿಗ್ತೈತಿ ಅಂತಂದು ನನ್ನ ತಂಗಿ ನನಗೆ ತಂದು ಕೊಟ್ಟಾಳ್ರಿ. ಭಾಳ ಚಲೋ ಐತ್ರಿ ಇದು ಲತ್ತಿಗುಣಿ. ಎಷ್ಟು ರೊಟ್ಟಿ ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದ್ರಿ. ಹಂಗ ಫೈಬರ್ ಟೈಪ್ ಐತಿ ನೋಡ್ರಿ ಇದು. ಇಲ್ಲಿ ನೋಡಾಕತ್ತಿರಲ್ಲ, ಇದೇ ಥರದ ಎಲ್ಲಿ ಸಿಕ್ಕರು ಬಿಡಾಕ್ ಹೋಗ್ಬ್ಯಾಡ್ರಿ. ಈ ಥರ ಲತ್ತಿಗುಣಿನ ತಗೊಂಡು ಇಟ್ಕೊಂಡಿರ್ರಿ, ಭಾಳ ಹೆಲ್ಪ್ ಆಕೈತ್ರಿ. ನೀವು ತಾಲಿಪಟ್ಟಿ ಮಾಡೋದಾಗ್ಲಿ, ರೊಟ್ಟಿ ಮಾಡೋದಾಗ್ಲಿ, ಏನ್ ಬೇಕಾದ್ರೂ ಇದ್ರಾಗ ಮಾಡ್ಬೋದ್ರಿ. ಹಂಗ ಹೋಳ್ಗಿನೂ ಸಹಿತ ರೀ ಇದಕ್ಕೆ ಅಂಟ್ಕೊಳಂಗಿಲ್ರಿ. ಮಾಡಿ ನೋಡ್ರಿ, ಇದು ಇಂಥದ್ದೇನಾರು ಸಿಕ್ಕ್ರ ಭಾಳ ಚಲೋ ಆಗ್ತಾವ್ರಿ ರೊಟ್ಟಿ, ಚಪಾತಿ, ಹಂಗ ಹೋಳ್ಗಿ, ತಾಲಿಪಟ್ಟಿ ಎಲ್ಲ ಚಲೋ ಆಕ್ಕಾವ್ರಿ ಇದ್ರಲ್ಲೇ. ಮಾಡಿ ನೋಡ್ರಿ ಒಂದ್ಸರಿ, ಗೊತ್ತಾಕೈತಿ ನಿಮಗೂ ಸಿಕ್ಕ್ರ. ಇಲ್ಲಿ ನೋಡ್ರಿ ನಾನು ರೊಟ್ಟಿ ಹೆಂಗೆ ಹಾಕೇನಿ ಅಂತಂದು. ರೊಟ್ಟಿ ಬಡ್ದಿರ್ತೇವಲ್ರಿ, ಹಿಟ್ಟು ಹಾಕೊಂಡು ಕೆಳಗಿನ ಪದ್ರ ಮ್ಯಾಲ್ ಬರ್ಬೇಕ್ರಿ, ಹಂಗೆ ಹಾಕೋಬೇಕ್ರಿ. ಅದು ಹಂಗೆ ಹಾಕೊಂಡ ತಕ್ಷಣ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಚ್ಕೋಬೇಕ್ರಿ. ನೀರು ಸುತ್ತಲೂ ನೀರು ಹಚ್ಕೋಬೇಕು ನೋಡ್ರಿ, ಒಂದು ಸೆಕೆಂಡ್ ಅಷ್ಟ ಬಿಡ್ಬೇಕ್ರಿ. ಆನಂತರ ನೀರು ಹಚ್ಕೋಬೇಕ್ರಿ. ಅಂದ್ರ ತೆವಿಗೆ ಅದು ರೊಟ್ಟಿ ಚಂದ ಕುಂತಿರ್ತೈತ್ರಿ. ಆಮೇಲೆ ನೀರು ಹಚ್ಕೊಂತಿರಲ್ಲ, ಎಲ್ಲೂ ಸರ್ದಾಡಂಗಿಲ್ರಿ ಅದು. ಇಲ್ಲ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಸರ್ದಾಡಕತ್ತಂದ್ರ ನಿಮಗೆ ನೀರು ಹಚ್ಕೊಳಕ್ ಸರಿ ಆಗಂಗಿಲ್ರಿ. ಅದಕ್ಕೆ ನಾನು ಹೇಳಿದ್ರಿ. ನೀರು ಹಚ್ಕೊಂಡ್ಮೇಲೆ ಒಂದು ಸೆಕೆಂಡ್ ಬಿಡ್ಬೇಕ್ರಿ. ಬಿಟ್ಟ ಮೇಲೆ ಇದು ಚುಂಚ್ಗ ಅಂತೇವಿ, ನೀವೇನಂತೀರ ನೋಡ್ರಿ, ಅದನ್ನ ತಗೊಂಡು ಹೊಳಸ್ಬೇಕ್ರಿ. ಹೊಳ್ಸಾದ್ಮೇಲೆ ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ, ಅದು ಚಂದಾಗಿ ಬೇಯ್ಬೇಕು ಅದು ಕೆಳಗಿನ ಪದ್ರ ಎಲ್ಲ. ಅದು ಬೆಂದ್ಮೇಲೆ ಮತ್ತೆ ನೀರು ಹಚ್ಚಿರ್ತೇವಲ್ರಿ, ಅದನ್ನ ಮ್ಯಾಲ ಮಾಡ್ಕೊಂಡು ಮತ್ತೆ ಇದನ್ನ ಕೆಳಗೆ ಮಾಡ್ಕೊಂಡು ಮತ್ತೆ ಬೇಯಿಸ್ಬೇಕು ನೋಡ್ರಿ. ಎರಡೂ ಕಡೆ ಚಂದಾಗಿ ಬೇಯಿಸ್ಕೊಂಡು ತೆಗಿಬೇಕ್ರಿ. ಮೆತ್ತಗಿರ್ಬೇಕು ರೊಟ್ಟಿ, ಅಂದ್ರೆ ತಿನ್ನಾಕ ಚಲೋ ಆಕೈತಿ ಬಿಸಿ ರೊಟ್ಟಿನ. ಆಮೇಲೆ ಏನು ಮಾಡ್ಬೇಕು ನಾವು, ಹಂಗೆ ಖಡಕ್ ರೊಟ್ಟಿ ಬೇಕಂದ್ರಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ರೀ ಅದು ಹೆಂಗೆ ಖಡಕ್ ರೊಟ್ಟಿ ಮಾಡ್ಕೋಬೇಕು ಅಂತಂದು. ಗ್ಯಾಸ್ ಮೇಲೆನ ಇದನ್ನ ಚಂದ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಂಡು ತೆಗಿಬೇಕ್ರಿ. ಈಗ ನೋಡ್ರಿ ನಾ ತೋರ್ಸಾಕತ್ತೇನಲ್ಲ, ಈ ರೀತಿ ಕೈಲಾರು ಬೇಯಿಸ್ಕೋಬೋದ್ರಿ. ಒಂದು ಬಟ್ಟಿ ತೊಗೊಂಡು ಅದ್ರಲ್ಲೇನು ಒತ್ತಿ ಒತ್ತಿ ಬೇಯಿಸ್ಕೋಬೇಕ್ರಿ. ನೀವು ದಪ್ಪ ರೊಟ್ಟಿ ಬೇಯಿಸಿದ್ರಂತ ತಿಕ್ಕೋರಿ, ಅದನ್ನ ಒಂದು ಎರಡು ದಿನದಾಗ ತಿಂದು ಮುಗಿಸ್ಬೇಕ್ರಿ, ಇಲ್ಲಾಂದ್ರೆ ಹಾಳಾಗ್ಬಿಡ್ತೈತಿ. ಇಲ್ಲಿ ನಾ ತೋರ್ಸಾತೇನಲ್ಲ, ಇಷ್ಟು ತೆಳ್ಳಗೆ ಬಡ್ಕೊಂಡಿದ್ರಿ ಅಂದ್ರೆ ಅಥವಾ ಲಟ್ಟಿಸ್ಕೊಂಡಿದ್ರಿ ಅಂದ್ರೆ ಅದನ್ನ ಎಷ್ಟು ತಿಂಗ್ಳಾನ್ಗಟ್ಲೆ ಇಟ್ಟರು ಏನಾಗಲ್ರಿ ಅವು ರೊಟ್ಟಿಗಳು. ನಾವು ಹಿಂಗೆ ಮಾಡಿ ಇಟ್ಕೊಂಡು ಒಂದು ಒಂದು ವಾರರ ಇಡ್ತೇವ್ರಿ, ಆಮೇಲಾದರೂ ತಿಂತೇವಿ. ಅಷ್ಟು ಚಲೋ ಇರ್ತಾವೆ ನಮ್ಮ ರೊಟ್ಟಿ. ನಮ್ಮ ಕಡೆ ಅಂತೂ ಹಬ್ಬ, ಹುಣ್ಣಿಮೆ, ಅಮಾಸಿ ಈ ಥರ ಏನಾರ ಬಂದ್ರೆ ರೊಟ್ಟಿ ಬಡಿಯಂಗಿಲ್ರಿ. ಅದಕ್ಕೆ ಏನು ಮಾಡ್ತೇವಂದ್ರೆ ಮೊದ್ಲ ರೊಟ್ಟಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇವ್ರಿ. ಅವೇನು ಆಗಲ್ಲಲ್ರಿ, ಯಾವಾಗ ಬೇಕಾದ್ರೂ ತಿನ್ಕೋಬೋದ್ರಿ ನಾವು. ಅದಕ್ಕೆ ಮೊದ್ಲ ಮಾಡಿಟ್ಕೊಂಡ್ಬಿಟ್ಟಿರ್ತೇವೆ ನೋಡ್ರಿ. ಅದ್ರಾಗ ನಮ್ಮ ಗಂಡನ ಮನಿಯೊಳಗೆ ಮಂಗಳವಾರ ಶುಕ್ರವಾರ ರೊಟ್ಟಿ ಮಾಡಂಗಿಲ್ರಿ. ರೊಟ್ಟಿ ಮಾಡಬಾರ್ದು ಅಂತಂದು ನಮ್ಮ ಅತ್ತೆ ಹೇಳ್ಯಾರ್ರಿ. ಅದಕ್ಕೆ ನಾವು ಹಂಗೆ ಪಾಲಿಸ್ಕೊಂತ ಬಂದೇವ್ರಿ. ಅದಕ್ಕಾಗಿನ ಮಂಗಳವಾರ ಶುಕ್ರವಾರ ಮಾಡಂಗಿಲ್ಲ ಅಲ್ರಿ, ಸೋಮವಾರನ ಮಾಡಿಟ್ಕೊಂಡ್ಬಿಡ್ತೇನೆ ನಾನು. ಹಂಗೆ ಗುರುವಾರ ಒಂದಿನ ಮಾಡಿ ಮೊದ್ಲ ಇಟ್ಕೊಂಡ್ಬಿಡ್ತೇನೆ ರೀ. ಆ ಶುಕ್ರವಾರಕ್ಕೂ ಆಕ್ಕೈತಿ, ಇದು ಮಂಗಳವಾರಕ್ಕೂ ಆಕ್ಕೈತಿ ರೊಟ್ಟಿ. ಅದಕ್ಕಾಗಿ ನಾ ಹಂಗೆ ಮಾಡಿ ಇಟ್ಕೊಂಡೆ ಅಂದ್ರೆ ತಿನ್ನಕ್ಕೆ ಚಲೋ ಅನ್ನಿಸ್ತಾವ್ರಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಬೇಕು ನೋಡ್ರಿ. ರೊಟ್ಟಿ ಇಲ್ಲಾರಂಗ ನಮ್ಮ ಜೀವನ ನಡೆಯಂಗಿಲ್ಲ, ಹಂಗಾಗ್ಬಿಟ್ಟೈತಿ. ಮೊದಲೆಲ್ಲ ಬೇರೆ ಬೇರೆ ಊರಿಗೆ ಹೋಗಿ ಶಾಲೆ ಕಲಿಯಾಕ, ಹಂಗೆ ಕಾಲೇಜಿಗೆ ಹೋಗಾಕ ಎಲ್ಲ ಇದ್ದವರು ಈ ಥರ ಎಲ್ಲ ರೊಟ್ಟಿ ಮಾಡಿ ಕಟ್ಟಿ ಕಳಿಸ್ಬಿಡ್ತಿದ್ದರು ರೀ ಅವ್ರ ಅವ್ವಗಳು. ಅವರಷ್ಟ ಯಾಕ್ರಿ, ಈ ಟೂರ್ಗೆಲ್ಲ ಹೊಂಟಿರ್ತಾರಲ್ಲ ಅವರು ನಮ್ಮ ಕಡೆ ಮಂದಿಗೆ ರೊಟ್ಟಿ ಕಂಪಲ್ಸರಿ ಬೇಕ್ರಿ. ಹಿಂಗಾಗಿನೇ ಒಂದೊಂದು ಚೀಲಗಟ್ಲೆ ರೊಟ್ಟಿ ತೊಗೊಂಡು ಹೋಗ್ಬಿಡ್ತಾರ್ರಿ. ರೊಟ್ಟಿ ಚಟ್ನಿ ಪುಡಿ ಇದ್ರೆ ಸಾಕ್ರಿ, ಶೇಂಗಾ ಚಟ್ನಿ ಪುಡಿ ಅದನ್ನೂ ತೋರಿಸ್ತೇನೆ ರೀ ಮುಂದಿನ ವ್ಲಾಗ್ನ್ಯಾಗ. ಈ ಥರ ಚ ರೊಟ್ಟಿ ಚಟ್ನಿ ಪುಡಿ ತೊಗೊಂಡು ಹೋಗ್ಬಿಟ್ರಂದ್ರ ಅದು ಮುಗ್ದ ಹೋತ್ ನೋಡ್ರಿ ಅವ್ರದ್ದು ಊಟ. ರೊಟ್ಟಿ ಒಂದು ಸ್ವಲ್ಪ, ಆಮೇಲೆ ಚಟ್ನಿ, ಮೊಸರು ಇದ್ರೆ ಇರಲಿ ಬಿಟ್ರೆ ಬಿಡ್ಲಿ, ನೀರು ಹಾಕೊಂಡು ತಿಂದು ಎದ್ರಂದ್ರ ಮುಗೀತ್ರಿ. ನೋಡ್ರಿ ಇಲ್ಲೇ ನಾನು ಇಂಪಾರ್ಟೆಂಟ್ ವಿಷಯ ಹೇಳೋದಂದ್ರ ಅದು ಲತ್ತಿ ಗುಣಿ ತೋರ್ಸಿದ್ನಲ್ರಿ, ಆ ಲತ್ತಿ ಗುಣಿ ತಗೋರಿ. ಹಂಗೆ ಒಂದು ಸ್ವಲ್ಪ ಹಿಟ್ಟು ಮೊದ್ಲು ತೋರ್ಸಿದ್ನಲ್ರಿ, ರೊಟ್ಟಿನ ಹೆಂಗೆ ನಾದ್ಕೊಳ್ಳೋದು ಅಂತಂದು ಜಿಗಿಟ್ ಹಾಕೊಂಡು ಅದಕ್ಕೆ ನೀರು ಹಾಕೊಂಡು ಬಿಸಿನೀರು ಹಾಕೊಂಡು ಏನು ಮಾಡಿದ್ವಿ ನೋಡ್ರಿ, ಅದಕ್ಕೆ ಜಿಗಿಟ್ ಅಂತ ಕರೀತಾರ. ಅದನ್ನ ತಗೊಂಡು ಚಂದ ನಾದ್ಕೊಂಡು ಇಂಥ ಲತ್ತಿ ಗುಣಿ ತಗೊಂಡು ಮಾಡಾಕತ್ರಿ ಅಂದ್ರೆ ನೋಡ್ರಿ ಎಂಥ ಅಡಿಗೆ ಬರ್ದ ಇರೋಕಿನೂ ರೊಟ್ಟಿ ಮಾಡಾಕ ಕಲಿತಾರ್ರಿ. ನಾನು ಉತ್ತರ ಕರ್ನಾಟಕದಕ್ಕಿನ ಅದೇನಿ. ಈ ಉತ್ತರ ಕರ್ನಾಟಕದವ್ರು ಅಷ್ಟ ಯಾಕ್ರಿ, ನೀವು ಕಲೀರಿ ರೊಟ್ಟಿನ. ರೊಟ್ಟಿ ಮಾಡಿ ತಿನ್ರಿ, ಅದರಷ್ಟು ಗಟ್ಟಿ ಯಾವುದು ಇಲ್ಲ. ರೊಟ್ಟಿ ತಿಂದು ಗಟ್ಟಿಯಾಗಿರ್ರಿ. ಹಂಗೆ ಹೆಂಗೆ ಬಂದ್ವು ಅಂತಂದು ನನಗೆ ಕಮೆಂಟ್ ಮಾಡಿರಿ. ಇಲ್ಲಿ ರೊಟ್ಟಿ ಜೊತೆ ಬದ್ನಿಕಾಯಿ ಪಲ್ಯ ಮಾಡೋಣ ಅಂತಂದು ಮಾಡಾತೇನೆ ನೋಡ್ರಿ. ಬದ್ನಿಕಾಯಿನೆಲ್ಲ ಚಂದ ತೊಳ್ಕೊಂಡು ಮತ್ತು ಹೆಚ್ಕೊಂಡು ಮತ್ತು ಅದನ್ನ ನೀರಾಗ ಹಾಕಿ ಇಟ್ಟೇನ್ರಿ. ಯಾಕಂದ್ರೆ ಬದ್ನಿಕಾಯಿ ಹಂಗೆ ಇಟ್ಬಿಟ್ರೆ ಎಲ್ಲ ಕಪ್ ಕಪ್ಪಗೆ ಆಗ್ಬಿಡ್ತಾವ್ರಿ. ಅದಕ್ಕಂತ ನೀರಾಗ ಹಾಕಿಡ್ತೇವ್ರಿ ನಾವು. ಒಂದು ಡಬ್ರಿ ತಗೊಂಡು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಚಂದಾಗಿ ಹುರ್ಕೋಬೇಕ್ರಿ. ಹುರಿದಾದ್ಮೇಲೆ ಅದು ಕಲರ್ ಚೇಂಜ್ ಆದ್ಮೇಲೆ ರೀ ಬದ್ನಿಕಾಯಿ ಹಾಕೋಬೇಕ್ರಿ. ಬದ್ನಿಕಾಯಿ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮ್ಮ ಮನ್ಯಾಗ ಇದ್ರೆ ಹಾಕೋರಿ, ಇಲ್ಲಾಂದ್ರೂ ನಡಿತೈತಿ. ನಾ ಮಾಡಿ ಹಾಕೊಂಡೇನಿ ನೋಡ್ರಿ ಇಲ್ಲೇ. ಹಾಕೊಂಡು ಅದನ್ನು ಸ್ವಲ್ಪ ಚಂದಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ, ಹಂಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ, ಉಪ್ಪು ಇದು ಹಾಕೊಂಡು ಮತ್ತೆ ಫ್ರೈ ಮಾಡ್ರಿ. ಯಾಕಂದ್ರೆ ಬದ್ನಿಕಾಯಿ ಸ್ವಲ್ಪ ಬೆಂದಿರ್ಬೇಕು ನೋಡ್ರಿ, ಆ ಥರ ಚಂದಾಗಿ ಫ್ರೈ ಮಾಡ್ಕೋರಿ. ಖಾರ ಹಾಕ್ಬಿಟ್ವಿ ಅಂದ್ರೆ ಏನಾಕೈತಿ, ಏಕ್ದಮ್ ಅದು ಹೊತ್ತಾಕ ಸ್ಟಾರ್ಟ್ ಆಗ್ಬಿಡ್ತೈತ್ರಿ ಅದು. ಅದಕ್ಕಂತ ನಾನು ಸ್ವಲ್ಪ ಉಪ್ಪು ಅರಿಶಿನ ಹಾಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ತೇನೆ ರೀ. ನಂತರ ಅದಕ್ಕೆ ಖಾರ ಪುಡಿ ಮತ್ತು ಮಸಾಲೆ ಪುಡಿ ಹಾಕೋತೇನೆ ರೀ. ಮಸಾಲೆ ಪುಡಿ ನಿಮ್ಮ ಮನ್ಯಾಗ ಯಾವ್ದೈತಿ ಅದನ್ನ ಹಾಕೋರಿ. ಇಲ್ಲೇ ನಮ್ಮ ಮಮ್ಮಿ ಮಾಡ್ಕೊಟ್ಟು ಕಳ್ಸಿರ್ತಾರೆ ರೀ ನಮ್ಗೆ, ಅದಕ್ಕಂತನ ಅದನ್ನ ಹಾಕೊಂಡ್ಬಿಡ್ತೇನೆ ರೀ ನಾನು. ಸಾರಿಗಾಗಲಿ ಪಲ್ಯಕ್ಕಾಗಲಿ ಮತ್ತು ರೈಸ್ ಐಟಮ್ ಮಾಡಿದ್ರು ಅದನ್ನ ಹಾಕಿರ್ತೇನೆ ರೀ. ಅಷ್ಟು ಚಲೋ ಮಾಡಿಕೊಟ್ಟಿರ್ತಾರೆ ನಮ್ಮ ಮಮ್ಮಿ ನನಗೆ. ಅದಾದ್ಮೇಲೆ ಒಂದು ಸ್ವಲ್ಪ ಗುರಾಳ್ ಪುಡಿ ಹಾಕೋರಿ. ಗುರಾಳ್ ಪುಡಿ ಹಾಕೊಂಡು ಅದನ್ನು ಚಂದಂಗೆ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲೇ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಹಾಕಿಡ್ರಿ. ನೆನೆಹಾಕಿಟ್ಟಾದ್ಮೇಲೆ ಅದು ನೀರು ಏನಿರ್ತೈತಲ್ರಿ ಅದನ್ನು ಇದಕ್ಕೆ ಹಾಕೊಂಡು ಚಂದಾಗಿ ಒಂದ್ಸರಿ ಕಲಸ್ರಿ. ಸ್ವಲ್ಪ ಬೆಲ್ಲ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋರಿ. ಒಬ್ಬೊಬ್ರಿಗೂ ಬೆಲ್ಲ ತಿನ್ನಂಗೆ ಇಲ್ಲ, ಸ್ವೀಟ್ ಆಕೈತಿ ಅಂತಂದು. ಅದಕ್ಕಾಗಿನೇ ಹಾಕೊಳ್ಳೋರಿದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿ ಇಟ್ಬಿಡ್ರಿ. ಇಲ್ಲೇ ಒಂದ್ ಎರಡು ನಿಮಿಷ ಮುಚ್ಚಿಟ್ರಂದ್ರ ಅದು ಚಂದ ಬೆಂದಿರ್ತೈತ್ರಿ. ಬೆಂದಾದ್ಮೇಲೆ ನೀವು ರೊಟ್ಟಿ ಜೊತೆ ಅದನ್ನ ಸರ್ವ್ ಮಾಡ್ರಿ. ಇದು ಉತ್ತರ ಕರ್ನಾಟಕದ ಕಡೆ ಇದು ಫೇಮಸ್ ರೀ, ರೊಟ್ಟಿ ಬದ್ನಿಕಾಯಿ ಪಲ್ಯ. ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡಿದ್ದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಯಾರೆಲ್ಲ ನೋಡಾತ್ತೀರಿ ನೋಡ್ರಿ, ಅವ್ರಿಗೆಲ್ಲ thanks ರೀ ವಿಡಿಯೋ ನೋಡಿದ್ದಕ್ಕೆ. ಹಂಗೆ ಹೆಂಗಿತ್ತು ನಂದು ಉತ್ತರ ಕರ್ನಾಟಕದ ಭಾಷೆ? ಇಷ್ಟು ದಿನ ಬೆಂಗಳೂರು ಭಾಷೆ ಮಾತಾಡಿ ಮಾತಾಡಿ ನನಗೂ ಇದನ್ನ ಯಾವಾಗ ಮಾತಾಡಿ ನಿಮ್ಮ ಜೊತೆ ಎಲ್ಲ ಹಂಚ್ಕೋತೀನಿ ಅಂತಂದು ಅನ್ಸಾತಿತ್ರಿ. ಹೆಂಗಿತ್ರಿ ಕಮೆಂಟ್ ಮಾಡಿ ಹೇಳ್ರಿ ನನ್ಗೆ. ಹಂಗೆ ಬೆಳಗಿನ ನಾಷ್ಟ ಇದಾಗಿತ್ತು ನೋಡ್ರಿ ನಮ್ದು, ರೊಟ್ಟಿ ಬದ್ನಿಕಾಯಿ ಪಲ್ಯ, ಸೌತೆಕಾಯಿ. ಇವು ರೊಟ್ಟಿ ಮಾಡೋ ಮುಂದೆ ಸ್ವಲ್ಪ ಬಿರ್ಸ್ ಅನ್ಸಿದ್ರು ಮಾಡಿ ಬಿಸಿ ಇಟ್ಟಿರ್ತೇವಲ್ರಿ, ಎಷ್ಟು ಮೆತ್ತಗಾಗಿರ್ತಾವಂದ್ರ ಈ ರೊಟ್ಟಿ ನೋಡ್ತಿರೋರು ಚಪಾತಿನ ಅನ್ಕೊಂಡ್ಬಿಡ್ತಾರ್ರಿ ಇವನ್ನ, ಅಷ್ಟೊಂದು ಮೆತ್ತಗಾಗಿರ್ತಾವ. ಇಲ್ಲಿ ತೋರ್ಸಾತೇನ್ ನೋಡ್ರಿ ಮುಂದ, ಆ ರೊಟ್ಟಿನ ಪೂರ್ತಿ ಒಂದ್ ಮುಟ್ಕಿ ಒಳಗ ಅಷ್ಟ ಇಟ್ಕೋಬೋದು, ಅಷ್ಟೊಂದ್ ಸಾಫ್ಟ್ ಆಗಿರ್ತಾವ್ರಿ ನಮ್ಮ ರೊಟ್ಟಿ. ಮಾಡಿ ನೋಡ್ರಿ. ಇದೆಲ್ಲ ಮಾಡೋ ಅಷ್ಟ್ರೊಳಗ ಇಷ್ಟೊಂದು ಬಾಂಡೆ ಆಗಿದ್ದು ರೀ. ಇವೆಲ್ಲ ತೊಳೆದು ನಾನು ನಾಷ್ಟ ಮಾಡೋ ಅಷ್ಟೊತ್ತಿಗೆ ಹನ್ನೊಂದು ಆಗಿತ್ರಿ. ಹೇಗಿತ್ತು ನನ್ನ ವ್ಲಾಗ್ ಇವತ್ತು, ಹಾಗೆ ನನ್ನ ಭಾಷೆ ಹೇಗಿತ್ತು, ನಮ್ಮ ಊಟ ಹೇಗಿತ್ತು ಕಮೆಂಟ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವ್ಲಾಗೊಂದಿಗೆ ಸಿಗ್ತೀನಿ.